ನಾನು ಪವ ಪವಿತ್ರವಾದ ಹಜ್ ಯಾತ್ರೆಯಲ್ಲಿ ನಾನು ಇದ್ದಂಥ ಸಂದರ್ಭದಲ್ಲಿ ನಮ್ಮ ಕ್ಷೇತ್ರದ ವಿವಿಧ ಕಡೆ ಪ್ರಕೃತಿ ವಿಕೋಪದಿಂದ ಭಾಳಷ್ಟು ಹಾನಿಯಾಗಿತ್ತು. ಅದರಲ್ಲಿ ಹೆಚ್ಚು ಹಾನಿಯಾದ ಒಂದು ಮೊಂಟೆಪದ ಮಂಜನಾಡಿಯ ಮೊಂಟೆಪದವಿನಲ್ಲಿ ಅಲ್ಲಿ ಬಹುಶಃ ಆ ಮನೆಯಿಂದ ಮೂರು ಜನ ನಾವು ಇವತ್ತು ಕಳ್ಕೊಂಡಿದ್ದೆವು. ಸೊ ಅವರ ಅಂತ್ಯ ಸಂಸ್ಕಾರ ಕಾರ್ಯಕ್ರಮ ಇವತ್ತು ಶ್ರದ್ಧಾಂಜಲಿಯ ಆ ಪೂಜೆ ಕಾರ್ಯಕ್ರಮಕ್ಕೆ ಭಾಗವಹಿಸಿಕೊಂಡು ಆ ಕುಟುಂಬ ಜೊತೆ ಚರ್ಚೆ ಮಾಡಿ, ಇದೀಗ ಕಾನೆಕೆರೆಯಲ್ಲಿ ಕೂಡ ಇವತ್ತೊಂದು ಗುಡ್ಡೆ ಜಗ ಗುಡ್ಡ ಮನೆಯ ಪಕ್ಕದ ಗುಡ್ಡ ಜರಿದು ಬಿದ್ದು ಕುಟುಂಬಕ್ಕೆ ಇವತ್ತು ಭೇಟಿ ಕೊಟ್ಟು ಅವರು ಸ್ವಾಂತ ಹೇಳಿ, ಅದರ ಜೊತೆಯಲ್ಲಿ ಇದು ಈ ಪರಿಸ್ಥಿತಿ ಇವತ್ತು ಅದನ್ನು ಅವಲೋಕಿಸಿದ್ದೇನೆ. ಬಹುಶಃ ಅತ್ಯಂತ ಗಂಭೀರವಾದ ವಿಚಾರ. ಹೇಗೆ ಆಯ್ತಂತೆ ನಮ್ಗೆ ಕೂಡ ಅದನ್ನು ಕಂಡಿಲಿಕ್ಕೆ ಆಗದಂಥ ಪರಿಸ್ಥಿತಿ ಇದೆ. ಇದು ಮಳೆಗಾಲ ಮುಗಿಯುವ ತನಕ ಇದನ್ನು ಏನು ಕೂಡ ಮಾಡಲಿಕ್ಕೆ ಆಗುವುದಿಲ್ಲ. ಅದಕ್ಕೆ ಪಿ ಡಿ ಒ ಮತ್ತು ಎ ಸಿ ಹೇಳಿದೆ, ನಮ್ಮ ಪಂಚಾಯತ್ ಅಧ್ಯಕ್ಷ ಸದಸ್ಯರಿದ್ದಾರೆ, ತಾತ್ಕಾಲಿಕವಾಗಿ ಇದ್ದಂಥ ಗುಡ್ಡ ಇನ್ನೂ ಕೂಡ ಜಾಸ್ತಿ ಜರಿಯದ ರೀತಿಯಲ್ಲಿ ಅದನ್ನು ಇವತ್ತು ಮಾಡಲು ಸಂರಕ್ಷಣೆ ಮಾಡಲಿಕ್ಕೆ ಕ್ರಮ ಕೈಗೊಳ್ಳಬೇಕು. ಅದನ್ನು ಸೂಚಿಸಿದ್ದೇವೆ. ಅದನ್ನು ವಹಿಸಿಕೊಂಡು ಆದಷ್ಟು ಬೇಗ ಮಾಡ್ತೇವೆ. ಮತ್ತು ಇದು ನಮ್ಮ ಇದು ನಾ ಕಾನೂನು ಪ್ರ ನಿಯಮ ಪ್ರಕಾರ ಈ ಇಂಥ ಗುಡ್ಡೆ ಜರಿದ ಮನೆಯ ಪಕ್ಕದಲ್ಲಿ ಕಟ್ಟಿಕೊಡ್ಲಿಕ್ಕೆ ಕೂಡ ಆಗುವುದಿಲ್ಲ. ಅದು ಪ್ರಕೃತಿ ವಿಕೋಪದಲ್ಲಿ ಕಳೆದ ಸಲ ನಾವು ಇದಕ್ಕೆ ಪರ್ಮಿಷನ್ ಕೊಡಬೇಕಂತ ಕೇಳಿದ್ದೇವೆ. ಇದನ್ನು ಮತ್ತೊಮ್ಮೆ ನಮ್ಮ ರೆವಿನ್ಯೂ ಸಚಿವರು ಕೂಡ ನಾನು ಇವತ್ತು ಮಾತಾಡ್ತೇನೆ. ಹಾಗೇನಾದರೂ ಪರ್ಮಿಷನ್ ಸಿಕ್ಕಿದರೆ ಇಂಥ ಕೆಲವು ಕಡೆ ಕೆಲವು ಕೆಲವು ಫುಲ್ ಅಲ್ಲಿದ್ದರೂ ಕೂಡ ಸ್ವಲ್ಪ ಮಟ್ಟಿನ ಸಹಾಯ ಮಾಡಲಿಕ್ಕೆ ಆದರೂ ಕೂಡ ಇವತ್ತು ಆಗ್ತದೆ. ಇದನ್ನು ನಾನು ಮತ್ತೊಮ್ಮೆ ಕಂದಾಯ ಸಚಿವರಿಗೆ ಮತ್ತು ಮುಖ್ಯಮಂತ್ರಿ ಗಮನಕ್ಕೆ ನಾನು ತರ್ತೇನೆ. ಪ್ರಕೃತಿ ವಿಕೋಪದಲ್ಲಿ ಆದಂಥ ಅನಾಹುತಕ್ಕೆ ಯಾವುದೇ ನೀತಿ ನಿಯಮಗಳನ್ನು ಸಡಿಲಗೊಳಿಸಿ ಆ ಒಂದು ಸಂರಕ್ಷಣೆ ಕೆಲಸ ಸಂಪೂರ್ಣ ಅಲ್ಲ ಅಲ್ಲದಿದ್ದರೂ ಕೂಡ ಎಷ್ಟು ಆಗ್ತದೆ ಅಷ್ಟು ಸಹಾಯ ಮಾಡಲಿಕ್ಕೆ ಆದ ಅವಕಾಶ ಜನಪ್ರತಿನಿಧಿಗಳ ಆ ಒಂದು ಅನುದಾನಕ್ಕೆ ಅವಕಾಶ ಮಾಡಿ ಕೊಡಬೇಕಂತ ಕೇಳ್ತೇನೆ.